ಇವತ್ತಿನ ಟಾಪಿಕ್ ಏನಂದ್ರೆ ಸ್ವಮಾನ ಬಗ್ಗೆ ರೀ. ಎಲ್ಲರಿಗೂ ಗೊತ್ತೈತಿ ಸ್ವಮಾನ ಎಷ್ಟು ಮಹತ್ವ ಐತಿ. ಆದ್ರೂ ಕೂಡ ಬರ್ತಾ ಬರ್ತಂಗ ಬಾಬಾನ ಸ್ವಮಾನವನ್ನ ನಾವು ನಿರ್ಲಕ್ಷ್ಯ ಮಾಡ್ತೇವೆ. ನಾನಂತೂ ಮಾಡ್ತೇನ್ರಿ, ಅದಕ್ಕೆ ನನಗೆ ಜ್ಞಾನೋದಯ ಆಗಿದ್ದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ. ಸ್ವಮಾನ, ಸ್ವಮಾನ, ಸ್ವ ಪ್ಲಸ್ ಮಾನ, ಸ್ವಮಾನ. ಎಲ್ಲ ಆತ್ಮಗಳಿಗೂ ಏನ್ ಇಷ್ಟ ಅಂದ್ರೆ ಕರ ಗೌರವ ಇಷ್ಟ ರೀ. ಮಾನ್ ಬೇಕ್ರಿ ಎಲ್ಲ ಆತ್ಮ. ಎಲ್ಲಿ ಮಾನ್ ಸಿಗ್ತೈತಲ್ರಿ ಅಲ್ಲಿ ಆತ್ಮ ಹೋಗ್ತೈತ್ರಿ, ಯಾರು ಹೇಳ್ಬೇಕಾಗಿಲ್ರಿ. ಎಲ್ಲಿ ಮಾನ್ ಸಿಗಂಗಿಲ್ಲಲ್ರಿ ಅಲ್ಲಿ ಘೃಣ ಭಾವ ಹೋಗ್ತೈತ್ರಿ, ತಿರಸ್ಕಾರ ಭಾವನೆ ಹೋಗ್ತೈತಿ. ಹೌದಾ ಇಲ್ಲ ಕರೆ? ಎಲ್ಲ ಆತ್ಮ, ಒಂದ್ ಸಣ್ಣ ಕೂಸಿಗೂ ಕೂಡ ಏನ್ ಬೇಕ್ರಿ ಇವತ್ತ? ಮಾನ್ ಬೇಕ್ರಿ, ಗೌರವ ಬೇಕು. ಹೌದಾ ಇಲ್ಲ? ಯಾರೇ ಇರ್ಲಿ ಅವ್ರು, ಇವ್ರು ಸಣ್ಣವ್ರ ಅದಾರಿ, ಇವ್ರಿಗೆ ಏಕ್ ವಚನ ಮಾತಾಡ್ರೆ ನಡೀತೈತ್ರಿ, ಅಸಾಧ್ಯ. ಎಲ್ಲ ಆತ್ಮಗಳಿಗೂ ಏನ್ ಬೇಕ್ರಿ ಅಕ್ಕ? ಮಾನ್ ಬೇಕ ಬೇಕ, ಯಾರೇ ಇರ್ಲಿ ಅವ್ರು. ಆದ್ರ ಈ ಕಲಿಯುಗ್ನ್ಯಾಗ ನಮ್ದೆಲ್ಲ ಆತ್ಮಗಳ ತಾಕತ್ ಏನಾಗೈತ್ರಿ, ಭಾಳ ಕಡಿಮೆ ಐತ್ರಿ. ಅದಕ್ಕ ಮೊದಲ ನಮ್ಮನ್ನ ನಾವು ಗೌರವ ಕೊಡಂಗಿಲ್ಲ. ನಮ್ಮನ್ನ ನಾವು ಗೌರವ ಕೊಡ್ಲಿಲ್ಲಕ್ಕ ನಾವೇನ್ ಮಾಡ್ತಿರ್ತೇವಂದ್ರ ಮತ್ತೊಬ್ರು ನಾವು ಗೌರವ ಕೊಡ್ಲಿ ಅಂದ್ಕೊಂಡಿರ್ತೇವೆ. ಆದ್ರೆ ಹೆಂಗೈತಂದ್ರ, ರೂಲ್ ಹೆಂಗೈತಂದ್ರ, ನಿಯಮ ಹೆಂಗೈತಂದ್ರ, ಎಲ್ಲಿವರೆಗೂ ನಿಮಗ್ ನೀವು ಗೌರವ ಕೊಡುವುದಿಲ್ಲ, ಜಗತ್ತಿನವರು ಗೌರವ ಕೊಡೋದಿಲ್ರಿ. ಅದ ಹೆಂಗಂದ್ರ ರೀ, ವಾಸನೆ ಇದ್ದಂಗ್ರಿ. ಸೇಂಟ್ ನೀವು ಹಚ್ಕೊಂಡ್ರಂದ್ರ, ನೀವು ಹಚ್ಕೊಂಡ್ರೆ ಮೊದಲು ನಿಮ್ಗೆ ಸ್ಮೆಲ್ ಬರ್ತೈತಿ, ಆಮೇಲೆ ಅನೇಕರ ಸ್ಮೆಲ್ ಬರ್ತೈತಿ. ನೀವು ಹಚ್ಕೊಳ್ಳಿಲ್ಲ ಅಂದ್ರೆ ಮತ್ತೊಬ್ರಿಗೂ ಸ್ಮೆಲ್ ಬರೋದಿಲ್ಲ, ನಿಮಗೂ ಸ್ಮೆಲ್ ಬರೋದಿಲ್ಲ. ಅದಕ್ಕೆ ಬಾಬಾ ಏನ್ ಹೇಳ್ತಾರ, ಮೊದಲು ನೀವು ನೀವು ಗೌರವ ಕೊಡ್ರಿ. ಸ್ವಮಾನ, ನಿಮ್ಮನ್ ನೀವು ಯಾರು ಮಾನ್ ಕೊಡ್ತೀರಿ, ಮಾನ್ ಅಂದ್ರೆ ಅರ್ಥ ಏನ್ರಿ? ನಿಮ್ಮನ್ ನೀವು ಯಾರು ಶ್ರೇಷ್ಠ ವಿಚಾರದಲ್ಲಿ ನಿಮ್ಮನ್ನ ನೀವು ಇಟ್ಕೋತೀರಿ, ಅವರು ಬೇರೆಯವರಿಗೂ ಕೂಡ ಮಾನ್ ಕೊಡ್ತಾರೆ. ಯಾರು ತಾವು ಸ್ವಮಾನ. ಅದಕ್ಕೆ ನೋಡ್ರಿ, ಯಾವತ್ತು ನೀವು ಹ್ಯಾಪಿ ಇರ್ತೀರಿ, ಜಗತ್ತೆಲ್ಲ ಚಂದ ಅನಿಸ್ತೈತ್ರಿ. ನಿಮ್ಮ ಶತ್ರುನು ಚಂದ ಅನಿಸ್ತಾರ ಅವತ್ತು, ಇರ್ಲಿ ಬಿಡ್ ಪಾಪ ಮಾಡ್ಯಾರ ಬಿಡ್ ಅಂತ ಹೆಂಗ ಅನಿಸ್ತೈತ್ರಿ. ಯಾವತ್ ನಿಮ್ ತಲೆ ಕೆಡಿಸಿರ್ತೈತಿ, ಚಲೋ ಚಲೋ ಇದ್ದವ್ರ ಜೊತೆ ಶಿಡ್ ಶಿಡಿ ಮಾಡ್ತಿರ್ತೇವೆ. ಅದ್ರ ಪ್ರಾಬ್ಲಮ್ ಯಾರು ತಗೋೈತ್ರಿ? ನಮ್ ತಗೋೈತಿ. ಅಂದ್ರೆ ನಾವು ಅವತ್ತು ಹ್ಯಾಪಿ ಇಲ್ಲ, ನಾವು ಅವತ್ತು ಸ್ವಮಾನ್ಯಾಗಿಲ್ಲ, ನಾವು ಅವತ್ತು ಶ್ರೇಷ್ಠ ವಿಚಾರಣೆಗಿಲ್ಲ. ಅದಕ್ಕೆ ಜಗತ್ತು ನಮಗೆ ಹೆಂಗ್ ಹಂಗ ಕಾಣ್ಸಕತ್ತೆ ಹಿಡಿತೈತಿ. ಮತ್ತೆ ಯಾರು ಸ್ವಮಾನ್ಯಾಗ ಇರ್ತಾರಲ್ರಿ, ಅವ್ರು ಮತ್ತೊಬ್ಬರಿಗೂ ಗೌರವ ಕೊಡ್ತಾರೋ, ಮತ್ತೆ ಎಂದಿಗೂ ಕೂಡ ಅಭಿಮಾನ್ಯಾಗ ಬರುವುದಿಲ್ರಿ. ನೋಡ್ರಿ, ಲಕ್ಷ ಕೊಟ್ಟು ಕೇಳ್ರಿ, ಯಾರು ಸ್ವಮಾನ್ಯಾಗ ಇರ್ತಾರೋ ಮತ್ತು ಎಂದಿಗೂ ಕೂಡ ಅಭಿಮಾನ ಬರುವುದಿಲ್ಲ. ಯಾಕಂದ್ರ ತಾನು ಹಂಗ ಇರ್ತಾನೋ, ಬೇರೆಯವ್ರನ್ನು ಹಂಗ ನೋಡ್ತಾನ. ಅದಕ್ಕೆ ಅವ್ರ ಈಗ ನೋಡ್ರಿ, ನಾ ಮಾಸ್ಟರ್ ಸರ್ವಶಕ್ತಿಮಾನ್ ಎಂಬ ಸ್ವಮಾನ್ಯ ನಾವ್ ಇದ್ವಿ ಅಂದ್ರ ಮತ್ತೊಬ್ರನ್ನ ನಾವು ಹಂಗ ನೋಡ್ತೇವೆ. ನಾ ಭಾರಿ ಅಂತ ಹೊಂಟ್ನಿ ಅಂದ್ರ ಮತ್ತೊಬ್ರು ನನಗೆ ಹೆಂಗ್ ಕಾಣಿಸ್ತಾರೆ?
ಸುಮಾರು.
ಹೌದಾ ಇಲ್ಲ? ನಾವ್ ಹೆಂಗಿರ್ತೇವಿ ಹಂಗ ನಾವ್ ಮತ್ತೊಬ್ಬರನ್ನ ನೋಡ್ತಿರ್ತೇವೆ. ಮತ್ರಿ ಸ್ವಮಾನ ಇದ್ದವರು ಎಂದಿಗೂ ಬೇರೆಯವರಿಗೆ ದುಃಖನ ಕೊಡೋದಿಲ್ಲ.
ಅರ್ಥ ಆಯ್ತ್ರ ಕರ? ಈಗ ನಾವ್ ಅಂತೇವಿ ನೋಡ್ರಿ, ಅವ್ರು ಹಂಗ ಮಾತಾಡ್ತಾರೆ ನನ್ ಜೊತೆ, ಅವ್ರು ಹಂಗ ನೋಡ್ತಾರೆ ನಮ್ ಜೊತೆ, ಅವ್ರು ನಮ್ಗೆ ಹಂಗ ಚುಚ್ಚು ಮಾತಾಡ್ತಾರೆ ನಮ್ ಜೊತೆ. ಯಾಕೆ ಮಾತಾಡ್ದ? ಪಾಪ ಒಳಗ ಅವ್ರ ಸ್ವಮಾನಾಗಿಲ್ಲ. ಮತ್ತೆ ಎರಡನೇ ಮಾತು, ಅವ್ರ ಒಳಗ್ ಬಹಳ ದುಃಖಿ ಅದಾರ, ಅದಕ್ಕೆ ಅವ್ರು ಹಂಗ ಮಾತಾಡ್ತಾರೆ. ಅವ್ರ ಒಳಗ್ ಹಂಗ ಅದಾರಂತ ನಮ್ಮನ್ನು ಹಂಗ ನೋಡ್ತಾರ. ಅದಕ್ಕ ಬಾಬಾ ಎಷ್ಟೋ ಸಲ ಹೇಳ್ತಾರೆ, ಯಾವ ಚಸ್ಮಾ ಹಾಕೊಂಡಿರ್ತೀರಿ ನೀವು ಮತ್ತೊಬ್ರನ್ನ ಹಂಗ ನೋಡ್ತೀರಿ. ಹಳದಿ ಚಸ್ಮಾ ಹಾಕೊಂಡ್ರೆ ನಿಮ್ಗೆ ಅದಕ್ಕೆ ಹೇಳ್ತಾರೆ, ಕಾಮ್ನಿ ಆದವಂಗ ಇಡೀ ಜಗತ್ತೇ ಹೆಂಗ್ ಕಾಣಿಸ್ತಿರ್ತೈತ್ರಿ, ಹಳದಿನ ಕಾಣಿಸ್ತಿರ್ತೈತಿ. ಹಂಗ ಅಂದ್ರೆ ಎಷ್ಟ್ ಇಂಪಾರ್ಟೆಂಟ್ ಐತಂದ್ರ, ಯಾವತ್ತ ನಮ್ ಮನಸ್ಸು ಕಡಿಮೆ ಆಗಿರ್ತೈತಿ, ಲೋ ಫೀಲಿಂಗ್ ಮಾಡ್ತಿರ್ತೇವಂದ್ರ ತಿಳ್ಕೊಂಡ್ಬಿಡ್ರಿ ನಾವ್ ಸ್ವಮಾನಾಗಿಲ್ಲ. ಅದಕ್ಕ ನಾವು ಜಗತ್ತು ನಾವ್ ಎಲ್ಲಾರ್ ತುಂಬ ಅವ್ರ ಹಂಗ ಇವ್ರ ಹಿಂಗ ಅವ್ರ ಹಂಗ ಅಂತ ಅದಕ್ಕೆ ಕಾಣಿಸ್ತಿರ್ತೈತಿ. ಅದಕ್ಕೆ ಫಸ್ಟ್ ಏನ್ ಮಾಡ್ಕೋಬೇಕಂದ್ರ ನನ್ನನ್ನ ಪ್ರೀತಿ ಮಾಡ್ಕೋಬೇಕು, ನನ್ನನ್ನ ಗೌರವ ಕೊಡ್ಬೇಕು. ಆ ಸ್ವಮಾನ ಎಲ್ಲಿ ಸಿಗ್ತೈತೆ ಅಂದ್ರೆ ನಮ್ಮ ಮುರಳಿದಿಂದ ಸಿಗ್ತೈತಿ. ಬಾಬಾ ಎಂತಿಂತಾವ್ ಹೇಳ್ತಿರ್ತಾರ, ನೀ ಮಾಸ್ತರ್ ಸರ್ವಶಕ್ತಿಮಾನ್ ಅದಿ, ನೀ ವಿಶ್ವ ಕಲ್ಯಾಣಕಾರಿ ಅದಿ, ನೀ ತ್ರಿಕಾಲದರ್ಶಿ ಅದಿ, ನೀ ತ್ರಿನೇತ್ರಿ ಅದಿ, ಬಾಬನ್ ಭುಜಧಾರಿ ಅದಿ, ಬಾಬನ್ ರೈಟ್ ಹ್ಯಾಂಡ್ ಅದಿರಿ. ಅವ ಹೇಳೇ ಹೇಳ್ತಿರ್ತಾನ ಅವ್ಯಕ್ತ ಮುರ್ಲೆ, ನಾವೇನದೇತು ನಾವೇನದೇತು, ಶೋಭಾಪುರ್ ಇರ್ಬೇಕು ತಗೋ, ಕಟ್ಟಿ ಮನಿ ಇರ್ಬೇಕು ತಗೋ, ವಿಶ್ವ ಸೇವಾದಾರಿ ನೀನ, ಬೇಹದ್ದಿನ ಸೇವಾದಾರಿ, ಇಡೀ ಜಗತ್ತನ್ನ ಕಲ್ಯಾಣ ಮಾಡಕದಿ, ನೀ ದೇವಿ ಅದಿ, ನೀ ಜಗದಂಬೆ ಅದಿ. ಹ ಹ ಹ ಹ ಅವೆಲ್ಲ ಏನ್ರಿ ಒಂದು ತಾಸ್ನಾಗ ಹೇಳ್ತಾರೆ, ಇವ್ ತಲೆ ತಿರ್ಗಂಗಿಲ್ರಿ. ಅದ ಮನ್ಯಾಗ ಯಾರ ಹೆಂತೆಗ್ ಸಿಕ್ಕಿನಿ, ಏನ್ ಬರ್ತೈತಿ ಇದಕ್ಕೇನ್ ಅಡಿಗೆ ಅಂತಾರ ಅಂತ ಅಂದ್ರ ಅವು ತಲೆ ತಿರ್ತಿರ್ತಾವ ನೋಡ್ರಿ. ಅವರ ಅಪಮಾನ ಮಾಡಿದ ಅಭಿಮಾನ ತಲೆಯಾಗ ತಿರ್ತಿರ್ತೈತಿ. ಅವ್ಯಕ್ತ ಮುರಳಿಯೋಗ ಬಾಬಾ ಪ್ರತಿ ಎಷ್ಟ್ ನೀವ ಯೋಚನೆ ಮಾಡ್ರಿ, ನಾ ಹೋಳಿ ಹೌಸ್ ಅದೇನಿ, ನಾ ಏನೇನದೇನಿ ಹೇಳ್ರಿ ನೋಡೋಣ. ನಾ ಫರಿಷ್ಠ ಅದೇನಿ, ನಾ ದಿವ್ಯ ಬುದ್ಧಿ ಅದೇನಿ, ಮತ್ತೇನೇನ್ ಅದೇನಿ ಹೇಳ್ರಿ. ನಾ ಶಾಂತ ಆತ್ಮ ಅದೇನಿ, ನಾ ಶಕ್ತಿಶಾಲಿ ಆತ್ಮ ಅದೇನಿ, ಪವಿತ್ರ ಆತ್ಮ ಅದೇನಿ, ನಾ ವಿಶ್ವ ಏನ್ರಿ ವಿಘ್ನ ವಿನಾಶಕ ಆತ್ಮ, ನಿರ್ವಿಘ್ನ ಆತ್ಮ ಅದೇನಿ. ಇವು ಎಷ್ಟು ಕೊಡ್ತಿರ್ತಾನೆ, ಇವು ತಲೆ ತಿರ್ಗಂಗ. ಯಾಕಂದ್ರೆ ಮನ್ಯಾಗಿನ ಒಬ್ರು ಯಾರೋ ಏನೋ ಅಂದಿರ್ತಾರಲ್ರಿ, ಅವು ಎಷ್ಟು ತಲೆಗಿರ್ತಾವ. ನನಗೆ ಹಂಗ ಅಂದ್ರು ನೋಡ್ರಿ, ಅವ್ರು ನನ್ನ ಬಗ್ಗೆ ಹಂಗ ಮಾತಾಡಕತ್ತಿದ್ರು ನೋಡ್ರಿ, ಅವ್ರು ನನ್ ಹಂಗ ನೋಡಕತ್ತಿದ್ರು ನೋಡ್ರಿ, ಅವ್ ಎಷ್ಟು ತಲೆ ತಿರ್ತಿರ್ತಾವ್ರಿ. ಏಕ್ ವಚನ ಮಾತಾಡಿದ್ರು ನೋಡ್ರಿ, ನಮ್ಮಪ್ಪ माता ओ माता तू भाग्य विधाता है, 21 जन्मों की चाबी स्वर्ग की द्वार की ओपन करने वाले आप हो ಅಂತ ಹೇಳ್ತಾನ್ರಿ. ಆ ಮನಿಗೆ ಹೋಗ್ಳ ಪತಿ ಮಾತ ಮಕ್ಕಳ ಮಾತು ಕೇಳಿ ಟುಸ್ ಹೌದೇ ಇಲ್ಲ ಕರ. ಅದಕ್ಕ ಬಾಬಾ ಏನ್ ಹೇಳ್ತಾರಂದ್ರ ಸ್ವಮಾನಾಗಿರಿ ನೋಡ್ರಿ, ಲಕ್ಷ ಕೊಟ್ಟು ಕೇಳ್ರಿ. ಸ್ವಮಾನದಲ್ಲಿ ಇದ್ದವರು ಗೌರವ ಕೊಡ್ತಾರೆ, ತಮ್ಮನ್ನ ತಾವು ಬಹಳ ಪ್ರೀತಿ ಮಾಡ್ತಿರ್ತಾರೆ, ಬೇರೆಯವ್ರನ್ನು ಅದ ದೃಷ್ಟಿಲೇ ನೋಡ್ತಾರೆ. ಅವ್ರು ಎಂದಿಗೂ ಕೂಡ ಬೇರೆಯವರಿಗೆ ದುಃಖ ಕೊಡಂಗಿಲ್ಲ. ಮತ್ತು ಸ್ವಮಾನದಲ್ಲಿರೋರು ಎಂದಿಗೂ ಕೂಡ ಅಭಿಮಾನದಲ್ಲಿ ಬರೋದಿಲ್ಲ.
ಮತ್ತು ಸ್ವಮಾನದಲ್ಲಿ ಇದ್ದವರು ಯಾವಾಗಲೂ ಹೈ ಕಾನ್ಫಿಡೆನ್ಸ್ ಇರ್ತೈತಿ. ಮತ್ತು ವೆರಿ ಇಂಪಾರ್ಟೆಂಟ್, ಯೋಗ ಯಾಕೆ ಹತ್ತಂಗಿಲ್ಲ? ಯೋಗ ಯಾಕೆ ಹತ್ತಂಗಿಲ್ಲ? ಬಾಬಾ ನಮ್ಮನ್ನ ಆಕರ್ಷಣೆ ಮಾಡ್ಕೋಬೇಕಂದ್ರ ಒಂದ ಹಾದಿ ಐತ್ರಿ. ಏನ್ ಹಾದಿರಿ? ಸ್ವಮಾನ. ಸ್ವಮಾನದ ನಾವ್ ಹಿಂಗದೇವ್ರಕ್ಕ, ನಾವ್ ಹಿಂಗದ ಇಷ್ಟ ಅದೇವ್ರಿ ನಮ್ ಕೆಪಾಸಿಟಿ. ಸ್ವಮಾನ ಏನ್ ಮಾಡಿಸ್ತೈತೆ ಅಂದ್ರೆ ಹಿಂಗ್ ಮಾಡಿಸ್ತೈತೆ. ಬಾಬಾ ಹೆಂಗದನ್ರಿ? ಹಿಂಗದ. ನಮ್ದ ಒಂದು ಫ್ರೀಕ್ವೆನ್ಸಿ ಮ್ಯಾಚ್ ಆಗ್ಬೇಕಂದ್ರೆ ನಮ್ ಸ್ವಮಾನ ಹೆಚ್ಚಾಗ್ಬೇಕು. ಎಲ್ಲಿವರೆಗೂ ಸ್ವಮಾನ ಬೇರೆ ರೀ, ಅಭಿಮಾನ ಬೇರೆ ರೀ. ಅದಕ್ಕೂ ಬಹಳ ಸಣ್ಣ ಲೈನ್ ಐತ್ರಿ. ಈ ಮುರಳಿ ಲೈನ್ ಬಿಟ್ಟು ಬೇರೆದೇನ್ ಇರ್ತೈತೆ ನೋಡ್ರಿ, ಅದು ಎಲ್ಲ ಅಭಿಮಾನ ಖಾತೆನ ರೀ. ಅಭಿಮಾನ ಅಂದ್ರೆ ಏನ? ಅಭಿಮಾನ ದೋ ಮುಜೆ. ಸ್ವಮಾನ, ಸ್ವ ನನಗೆ ಗೊತ್ತೈತ್ ನಾ ಏನದೇನಂತ ಹೇಳಿ, ಇದು ಸ್ವಮಾನ. ಅಭಿಮಾನ ಅಂದ್ರ ನನ್ನ ಅಭಿ ಪ್ಲಸ್ ಮಾನ ದೋ, ಅಭಿಮಾನ್ ದೋ ಮುಜೆ, जो मैं कह रही हूँ मुझे गौरव दो. ಅಪಮಾನ, ಅಪಮಾನ ಅಂದ್ರ ಆಪಮಾನ ದೋ, ಆಪಮಾನ ದೋ, ಗೌರವ ಕೊಡ್ರಿ. ಹೆಂಗೈತ್ ನೋಡ್ರಿ, ನಾವು ನಮ್ಮನ್ನ ನಾವು ಪ್ರೀತಿ ಮಾಡ್ಲಾರ್ದ ಮತ್ತೊಬ್ರಿಂದ ಬಯಸಾತೇವೆ. ಕರಿ ಸ್ವಲ್ಪ ಯೋಚನೆ ಮಾಡ್ಬೇಕು, ಅವ್ರ ಕಡೆ ಐತಿಲ್ಲ ತಾಕತ್ ನಮ್ ಕೊಡಾಕ. ಅವರು ಕಂಗಾಳದಾರ್ರಿ, ಹೌದಾ ಇಲ್ಲ ರೀ? ಅವರು ಕಂಗಾಳದಾರ. ಅದಕ್ಕ ಬಾಬಾ ಏನ್ ಹೇಳ್ತಾರ, ಮೊದಲು ನೀವು ಏರ್ಸ್ಕೋರಿ. ಮತ್ ಬಾಬಾ ನೆನಪು ಯಾಕೆ ಬರುವಾತ ಎಲ್ಲರಿಗೂ ಚೆಕ್ ಮಾಡ್ಕೋರಿ. ಬಾಬಾ ನಮ್ಗೆ ಏರ್ವಾತದ್ರ ಯಾವತ್ತು ನೋಡ್ರಿ, ಯೋಗ ಹತ್ಲಿಲ್ಲ ಅಂದ್ರ ಸ್ವಮಾನ ಕೂತ್ಕೊಂಡ್ರಿ, ಮರನೇ ದಿವ್ಸ ನೋಡ್ರಿ ನಿಮ್ದು ಯೋಗ ಎಷ್ಟು ಚಲೋ ಆಕೈತಿ. ಯಾಕಂದ್ರ ಬಾಬಾ ನೆನಪು ನಮ್ ಜೊತೆ ಕನೆಕ್ಷನ್ ಆಗ್ಬೇಕಾದ್ರ ನಾವು ಸ್ವಮಾನವನ್ನ ಏರ್ಸ್ಕೊಂಡಾಗ ಬಾಬಾ ನಮ್ಮನ್ನ ಜಗತ್ತಾನೆ. ನಮ್ಗೆ ಯಾಕೆ ಬಾಬಾ ಜಗಂಗಿಲ್ಲ? ಅದಕ್ಕ ಪದೇ ಪದೇ ಹೇಳ್ತಾನೆ, ವ್ಯರ್ಥದೋಗಿ ಸಿಕ್ಕೊಂಡ್ ಕೂತಿರ್ತೀರಿ, ಅದಕ್ಕ ಬಾಬಾ ನೆನಪು ನಿಮ್ಗೆ ಬರೋದೇ ಇಲ್ಲ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡ್ರಿ. ಮತ್ತೆ ವೆರಿ ಇಂಪಾರ್ಟೆಂಟ್ ಭಾಳ ಐತ್ರಿ, ಎಲ್ಲದಕ್ಕೂ ಉಪಯೋಗ ಮಾಡ್ರಿ. ನಾನು ಕೂಡ ಟ್ರೈ ಮಾಡತ್ತೀನ್ರಿ. ಈ ನೀರಿಗೆ ಅಂಟಿಸ್ಬಿಟ್ಟೇನ್ರಿ, ನೀವು ನೀರಿಗೆ ಅಂಟಿಸ್ಬಿಡ್ರಿ. ಯಾಕಂದ್ರೆ ನೀರು ನೋಡಿದಾಗ ಒಮ್ಮೊಮ್ಮೆ ಇದನ್ನ ಅನ್ಕೊಂಡು ಕುಡಿಬೇಕು. ಯಾಕಂದ್ರೆ ನೀರಿಗೆ ಊಟಕ್ಕೆ ನೀವು ಏನು ಹೇಳ್ತೀರಿ ಅಕ್ಕೋರ, ಅದೇನಾಕೈತ್ರಿ? ಹ್ಞೂ ಅಂತೈತಿ. ಅದೇನಾಕೈತ್ರಿ ಅಕ್ಕಾರ? ಆದ್ರೆ ನೀರ್ ಏನ್ ಮಾಡ್ತೈತಿ ನಿಮ್ಗೆ ಗೊತ್ತೈತೆ, ನೀರ್ ಏನ್ ಮಾಡ್ತೈತೆ, ಗ್ರಹಣೆ ಮಾಡ್ತೈತೆ ಅಂತ. ನೀವ್ ಏನ ಸ್ವಮಾನ ಇಟ್ಕೊರಿ, ನಿಮ್ಗೆ ಆಗ್ಬೇಕಂದ್ರೆ ಅದು 21 ದಿವಸದ ಪ್ರಯೋಗ ಮಾಡ್ರಿ. ಅಕ್ಕೋರಂತೂ ಭಾಳ ಮಾಡಿಸ್ತಾರೆ ಕರೆ. ಇವೆಲ್ಲ ಈಗ ತಿಳಿತೈತಿ, ನಮ್ ಮೊದಲು ಬರೀತಿರ್ಲಿಲ್ರಿ. ಏನ್ ಹೇಳ್ತಾರೆ, ಏನ ಸ್ವಮಾನ ಹಿಂಗತ್, ಈಗ ಅರ್ಥ ಆಗ್ತೈತಿ ಸ್ವಮಾನದ ಮಹತ್ವ ಎಷ್ಟೈತೆ ಅಂತ ಹೇಳಿ. ನಾನು ಪ್ರತಿದಿನ ಬರೀತಿದ್ದೀರಿ. ಮೊನ್ನೆ ಶೋಭಾ ದಂಡಾಪುರ ಅಕ್ಕೋರ್ ಕಾಲ್ ಮಾಡಿದ್ರಿ. ನಮ್ ತಿಗಡಿ ಅನ್ನೋರು ಬರೀತಾರೆ. ನನ್ಗೆ ಗೊತ್ತಿದ್ದು ನನಗೆ ಅಷ್ಟೇ ಗೊತ್ತೈತೆ, ನೀವು ಯಾರು ಬರೀತೀರಿ ನನ್ಗೆ ಗೊತ್ತಿಲ್ಲ, ಎಲ್ಲರೂ ಬರೀತಾರೆ. ಹಾ, ತಿಗಡಿ ಅನ್ನೋರು ಮೊದ್ಲಿಂದ ಬಂದಾಗಿಂದ ಬರೀತಾರೆ. ಮತ್ತ ಮೊನ್ನೆ ಶೋಭಾ ಅಕ್ಕೋರ್ ದಂಡಾಪುರ ಅಕ್ಕೋರ್ ಕಾಲ್ ಮಾಡಿದ್ರು. ಅವಾಗ ಒಂದ್ ಮಾತು ಹೇಳಿದ್ರೆ ನಂಗೆ ಭಾಳ ಟಚ್ ಆದಂಗ ಆತು. ಅವ್ರು ಏನ್ ಹೇಳಿದ್ರು ಅಂದ್ರ, ಅಕ್ಕೋರ್ ಅಮೃತ ವೇಳೆ ಆದ್ಮೇಲೆ ನಾ ಕಂಪಲ್ಸರಿ 108 ಸಲ ಬರದೇ ಇಳಿತೇನ್ರಿ ಅಂದ್ರು. ಅವಾಗ ನಾ ಅನ್ಕೊಂಡಿ, ಅಂತ ಮಾತೆ ಶಗಣ ಬಳಿಬೇಕ್ರಿ, ಉಡೀ ದಿನ ಕೆಲಸ ಮಾಡ್ಬೇಕ್ರಿ. ಅಪ್ಪ ನನಗೆ ಆಮೇಲೆ ನಂಗೆ ಟೈಮ್ ಸಿಗಂಗಿಲ್ರಿ, ಈಗ ನಂಗೆ ಟೈಮ್. ಅವಾಗ ನನಗೆ ಅನಿಸ್ತದೆ, ನನಗೆ ಇಟ್ಟು ಟೈಮ್ ಇರ್ತೈತಿ, ಆ ಮಾತೆ ಎಲ್ಲ ಕೆಲಸ ಉಳಿತೈತೆ ಅಂತ ಹೇಳಿ ಅಮೃತ ವೇಳೆ ಆದ್ಮೇಲೆ ಬರದ ಮೇಲೆ ಇಳಿತೈತ್ರಿ. ಮತ್ತೆ ಏನ್ ಕೆಲಸ ಮಾಡತ್ತ ಅವತ್ತಿಂದ ನಾನು ಬರಕ್ ಸ್ಟಾರ್ಟ್. ಅವತ್ತಿಂದ ನಾನು ಕಂಪಲ್ಸರಿ ರೀ 108 ಸಲ ಸ್ವಮಾನ ಒಂದು ದಿನ ತಪ್ಪಿಲ್ರಿ, ನಾನು ಕಂಪಲ್ಸರಿ ನಾ ಬರೀತೇನೆ. ಅದಕ್ಕೆ ನೀವು ಕೂಡ ಏನ್ ಮಾಡ್ರಿ, ಸ್ವಮಾನ್ ಕಂಪಲ್ಸರಿ ರೀ ಬರೀರಿ. ಇವತ್ತಿನ ನಾಳೆ ಆ ಸ್ವಮಾನ ನಿಮ್ಮ ಸ್ವರೂಪನ್ಯಾಗ ಬಂದ್ಬಿಡ್ತೈತಿ. ಇವತ್ತಿನ ನಾಳೆ ಯಾವ್ದೋ ಒಂದು ಸ್ವಮಾನ ತಗೋ, ಎಲ್ಲರಿಗೂ ಸಮಾನ ಐತ್ರಿ. ಪರಿಸ್ಥಿತಿಗಳು ಭಾರ ಬರಾಕತ್ತಿದ್ವು ಅಂದ್ರೆ ನಾ ನಿರ್ಬಂಧನ ಆತ್ಮ ಅದೇ, ನಾ ವಿಘ್ನ ವಿನಾಶಕ ಆತ್ಮ. ದುಡ್ಡು ಕಡಿಮೆ ಇತ್ತು ಮತ್ ವೆರಿ ಇಂಪಾರ್ಟೆಂಟ್, ಸ್ವಮಾನ ಅಷ್ಟು ಈಸಿಯಾಗಿ ಮ್ಯಾನಿಫೆಸ್ಟ್ ಆಗೋದಿಲ್ಲ, ಅಷ್ಟು ಈಸಿಯಾಗಿ ನಿಮ್ ಪ್ರಾಕ್ಟಿಕಲ್ನಾಗ ಬರೋದಿಲ್ಲ. ನಂಬಬೇಕ್ರಿ. ಈಗ ನಾ ಬಾಬಾ ಅಂತ, ನಾ ಮಾಸ್ಟರ್ ಸರ್ವಶಕ್ತಿಮಾನ್ ಅಂತ ನಾ ನಂಬಲಿಲ್ಲ ಅಂದ್ರೆ ಕೆಲ್ಸಕ್ಕೆ ಬರೋದಿಲ್ಲ. ಹಾ, ಅದೆಂತ ಮಾಸ್ಟರ್ ಸರ್ವಶಕ್ತಿಮಾನ್.
ಅನುಭವ ಮಾಡ್ಕೊಂಡು ಬರೆಯೋದು.
ಅನುಭವ ಮಾಡ್ಕೊಂಡು ಬರಿಬೇಕು. ಮತ್ತೆ ಎಲ್ಲಕ್ಕಿಂತ ಹೆಚ್ಚು ನಂಬಬೇಕ. ಯಾರು ನಾವು ಇಲ್ಲಿ ಬಡವ್ರದೀವಿ, ನಾವ್ ಏನ್ ತಿಳ್ಕೊತೀವಿ ಗೊತ್ತೇನ್ರಿ? ದೇವ್ರೇನ್ ಅವ್ರಿಗ ಕೊಟ್ಟ ನೋಡ್ರಿ, ಶ್ರೀಮಂತ ಅವ್ರನ್ನ ಮಾಡ್ಯಂತ. ಯಾಕ ಅನ್ನಾಕ ನನ್ ಧನವಾನ್ ಅದೀನಿ, ನೀ ಲಕ್ಷ್ಮಿ ಅದಿ, ನೀನ ಸಾಕ್ಷಾತ್ ಲಕ್ಷ್ಮಿ ಅದಿ, ಅವಂತ ನೀ ಬಿಲಿಯನರ್ ಅದಿ, ನೀ ಪದಮ ಪದಂ ಭಾಗ್ಯಶಾಲಿ ಅಂತ. ಹಾ, ನಾವೇನ್ರಿ ನಮ್ ಕಡೆ ಇಟ್ಟೆ ಇರ್ತೈತ್ರಿ. ಏನ್ರಿ ಬೋರೋ ವಜ್ಜಿ ರತ್ನ ವಜ್ಜಿ ರೀ? ಹೌದಾ ಇಲ್ಲ ರೀ? ಹೌದಿಲ್ಲ ಎಂದು ಅನ್ಕೋಬಾರ್ದು. ಅನ್ನಕತ್ತಾನಂದ್ಮೇಲೆ ಹಾ, ಅವ ಅನ್ನಕತ್ತಾನೆ ನೀ ಏನದಿ ದುರ್ಗಾ ಅದಿ ಅಂತ. ಹಾ, ಅವ ಅನ್ನಕತ್ತ ನೀ ವಿಘ್ನ ವಿನಾಶಕದಿರ. ಹಾ, ನೀ ಅನ್ನಕತ್ತ ನೀ ಜಗನ್ ಮಾತೆ ಅದಿ ಅಂತ. ಹಾ, ಎಷ್ಟು ನೀವು ನಂಬುತ್ತೀರಿ, ಎಷ್ಟು ನೀವು ಪದೇ ಪದೇ ಅಂತೀರಿ, ಹಂಗಾಗ್ತೀರಿ. ನನಗೆ ಯೋಗ ಹತ್ತಂಗಿಲ್ರಿ, ತಥಾಸ್ತು ತಥಾಸ್ತು. ನನಗೆ ಯೋಗ ಹತ್ತೈತ್ರಿ, ಅದನ್ನ ಬರೀರಿ. ನನ್ ಯೋಗ ಭಾಳ ಚಲೋ ಐತ್ರಿ, ಅದನ್ನ ಬರೀರಿ. 108 ಸಲ ಬರೀರಿ, ಅದನ್ನ ರಿಪೀಟ್ ಅಲ್ಲಿ 21 ಸಲ ಮಾಡ್ರಿ. ಸ್ಪೆಷಲ್ ಆಗಿ ರಾತ್ರಿ ಮಲ್ಕೋಕಿಂತ ಮುಂಚೆ. ಇವತ್ತು ಬಾಬಾ ವರದಾನ ಹೇಳಿದ್ರ, ರಾತ್ರಿ ಒಬ್ರ ಮಲ್ಕೋಬೇಡ್ರಿ, ನನ್ ಜೊತೆ ಮಾತಾಡ್ಕೋತ ಮಲ್ಕೋರಿ. ಹಂಗ ರಾತ್ರಿ ಹೊತ್ತು ಏನ್ ಪದೇ ಪದೇ ಅಂದ್ ಹೇಳಿ ಮಲ್ಕೋತೀರಿ, ಅದ ನಿಮ್ ರಿಯಾಲಿಟಿ ಒಳಗ ಆಕೈತ್ರಿ. ಅದಕ್ಕ ಕೊರ ನೀವು ನಾನು ಟ್ರೈ ಮಾಡತ್ತೀನಿ, ನೀವು ಟ್ರೈ, ಎಲ್ಲದಕ್ಕೂ ಟ್ರೈ ಮಾಡ್ರಿ. ನಾನು ಕೂದಲು ಭಾಳ ಹೊಂಟಾರೆ ಸ್ವಲ್ಪ ಅನ್ನಾಕತ್ತೀನಿ ಅದು ಭಾಳ ಅದಾವ, ಭಾಳ ಅದಾವ. ಅಕ್ಕೋರಿ ನೀವು ಟ್ರೈ ಮಾಡಿ ನೋಡ್ರಿ, ಎಲ್ಲಿಗೆ ಬರ್ತೈತಿ ನೋಡೋಣ್ರಿ. ಒಟ್ಟು ಅನ್ನೋದು.
ಎಲ್ಲಿಗೆ ಮತ್ತೆ ಕರೆಕ್ಟ್ ಬರತೈತಿ ರೀ.
ಏನ್ರಿ, ನನ್ಗೊಂದಿಟ್ಟು ಸ್ವಲ್ಪ ಸ್ಕಿನ್, ನಂಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಐತ್ರಿ.
ಹಾಂ, ನಂಬಬೇಕ್ರಲ್ಲ.
ಅದಕ್ಕೆ ನಾ ಅಂತೇನ ಹೆಲ್ದಿ ಅದೇನ, ಹೆಲ್ದಿ ಅದೇನ, ಹೆಲ್ದಿ ಅದೇನ, ಆರೋಗ್ಯಶಾಲಿ ಅದೇನ, ಆರೋಗ್ಯಶಾಲಿ ಅದೇನ, ಆರೋಗ್ಯಶಾಲಿ ಅದೇನ, ಆರೋಗ್ಯಶಾಲಿ ಅದೇ. ಯಾರು ಆಳಸಿ ಅದಿರ ಅನ್ನೋದು ಬರೀ ನಾ ಆಕ್ಟಿವ್ ಅದೇನ, ಆಕ್ಟಿವ್ ಅದೇನ, ಆಕ್ಟಿವ್ ಅದೇನ, ಆಕ್ಟಿವ್ ಅದೇನ. ಮತ್ತೆ ಏನೇನದಾವ್ರಿ? ಮತ್ತೆ ಪ್ರಾಬ್ಲಮ್ ಏನೇನದ? ಖುಷಿ ಇಲ್ಲ, ಸಪ್ಪಗ ಜೀವನ ಐತೆ. ಹಾ, ಖುಷಿ ಇಲ್ಲ. ಅವಾಗ ಏನನ್ನೋದು ಬರೀ ನಾ ಹ್ಯಾಪಿ ಅದೇನ, ಹ್ಯಾಪಿ ಅದೇನ, ಹ್ಯಾಪಿ ಅದೇ, ಹ್ಯಾಪಿ ಅದೇ. ಇದನ್ನ ಅನ್ಕೋತ ಹೋಗ್ರಿ, ಕಂಟಿನ್ಯೂಸ್ ಅನ್ಕೋತ ಹೋಗ್ರಿ. ನಾಲ್ಕು ಸಂಕಲ್ಪ ನಾ ಹೇಳ್ತೇನೆ, ಅದನ್ನ ಎಲ್ಲರೂ ಅನ್ಬೇಕ್ರಿ. ಒಂದ್ ಹೇಳ್ರಿ ಎಲ್ಲರೂ. ನಂದು ಎಲ್ಲರ ಜೊತೆ ಅವ್ರಿ ನನಗೆ ಅವ್ರು ಸೇರಂಗಿಲ್ರಿ, ನಾನು ಇವ್ರು ಸೇರಂಗಿಲ್ರಿ, ನಾನು ಅವ್ರು ಬರೀ ಇದನ್ನ ನಾನು ಸೇರ್ತಾರೆ, ನಾನು ಸೇರ್ತಾರೆ, ನಾನು ಸೇರ್ತಾರೆ, ನಾನು ಸೇರ್ತಾರೆ, ನಾನು ಸೇರ್ತಾರೆ. ಶಾಂತಕರ ನನ್ನ ಪತಿ ನಾನು ಸೇರ್ತಾನೆ, ನನ್ನ ಪತಿ ನಾನು ಸೇರ್ತಾನೆ, ನನ್ನ ಪತಿ ನಾನು ಸೇರ್ತಾನೆ. ಇದನ್ನ ಹೇಳ್ರಿ ನೋಡ್ರಿ. ನನ್ನ ಎಲ್ಲಾ ಸಂಬಂಧಗಳು ಎಲ್ಲರ ಜೊತೆ ಚಲೋ ಇದೆ. ನಾನು ಆರೋಗ್ಯಶಾಲಿ ಆತ್ಮ ಅದೀನಿ, ನಾ ನಿರ್ವಿಘ್ನ ಆತ್ಮ ಅದೀನಿ, ಮತ್ತೆ ನಾ ಖುಷಿ ಆತ್ಮ ಅದೀನಿ, ನಾ ಶಾಂತ ಆತ್ಮ ಅದೀನಿ. ಇಷ್ಟ ಪದೇ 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 ನೋಡ್ರಿ. ಸ್ವಮಾನ ನಮ್ಮ ಪ್ರಾಕ್ಟಿಕಲ್ ಲೈಫ್ನಾಗ ಬರ್ಬೇಕಂದ್ರ ಒಂದ್ ನಂಬಬೇಕ್ರಿ, ಒಂದ್ ಬರದ್ ತೆಗಿಬೇಕ್ರಿ, ಮತ್ತೆ ಎರಡನೇದು repeat, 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 practice, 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 practice. ಮತ್ತೇನು ಸೊಲ್ಯೂಷನ್ ಇಲ್ರಿ. ಓಂ ಶಾಂತಿ ರೀ. ಒಂದ್ ಸ್ವಮಾನ.
शक्ति स्वरूप, प्रेम स्वरूप मैं आत्मा हूँ। पवित्र स्वरूप, सुख स्वरूप, आनंद रूप मैं आत्मा हूँ, आत्मा हूँ। निराकार की मैं पहचान, बिंदु स्वरूप मैं आत्मा हूँ। परम पिता की मैं संतान, ज्योति स्वरूप मैं आत्मा हूँ। शांत स्वरूप, शक्ति स्वरूप, प्रेम स्वरूप मैं आत्मा हूँ। दीप में जैसे ज्योति है, सीप में जैसे मोती है, अंबर में जैसे तारे, फूलों में खुशबू होती है, भ्रुकुटी बीच में विराजमान, रूप अनूप मैं आत्मा हूँ। परम पिता की मैं संतान, ज्योति स्वरूप मैं आत्मा हूँ। शांत स्वरूप, शक्ति स्वरूप, प्रेम स्वरूप मैं आत्मा हूँ। देह नहीं मैं देही हूँ, तन के ग्रह मैं देही हूँ। शिव के प्यारे तन से न्यारे, आत्मा सभी के स्नेही हूँ। दिव्य गुणों की मैं होका, दिव्य स्वरूप मैं आत्मा हूँ। परम पिता की मैं संतान, ज्योति स्वरूप मैं आत्मा हूँ। शांत स्वरूप, शक्ति स्वरूप, प्रेम स्वरूप मैं आत्मा हूँ। ब्रह्म से मैं अवतार लिए, देह का मैं आधार लिए, सृष्टि मंच पर अभिनय करती नई नई जन्म कई बार लिए। साथी मेरा सर्वशक्तिमान, ज्ञान स्वरूप मैं आत्मा हूँ। परम पिता की मैं पहचान, ज्योति स्वरूप मैं आत्मा हूँ। शांत स्वरूप, शक्ति स्वरूप, प्रेम स्वरूप मैं आत्मा हूँ। पवित्र स्वरूप, सुख स्वरूप, आनंद रूप मैं आत्मा हूँ, आत्मा हूँ। निराकार की मैं भी पहचान, बिंद स्वरूप मैं आत्मा हूँ। परम पिता की मैं पहचान, ज्योति स्वरूप मैं आत्मा हूँ।
Om Shanti. Thank you.